ಒಂಬತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ನಡೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ನೀಡಿ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಕುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚಿದ್ದವರು ಡವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದೀವಿ. ಎಲ್ಲ ಸ ಸದಸ್ಯರು, ಎಮ್ ಎಲ್ ಎಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ. ಎಲ್ಲರೂ ಮುಂದೆ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗಿತ್ತು. ಹಿಂಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋಕೆ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ವಿ.
ಸರ್, ಇದು ಯುನಾನಿಮಸ್ ಆಗಿದೇನೋ ಏನು ಏನಾಗಿದೆ ಸರ್?
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡಿ ಮಾಡಿದ್ವಿ. ಅಷ್ಟು ಜನ
ಸರ್, ಸೌದಿ ಅವರು ಮತ್ತೆ ಕತ್ತಿ ಅವರು ಬರಲಿಲ್ಲ ಸರ್.
ಬರ್ತಾರೆ, ಅವ್ರೇನು ಬರ್ತಾರೆ, ಯುನಾನಿಮಸ್ ಆಗ್ತೈತಿ, ಬರ್ತಾರೆ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ. ಇಲ್ಲ, ಎಲ್ಲರೂ ಕೂಡಿ ಡಿಸ್ಕಸ್ ಮಾಡಿ ಮಾಡಿದ್ವಿ. ಭಾಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡರದ್ದು ಇತ್ತು, ಆಮ್ಯಾಗ ನಮ್ಮ ಸುಭಾಷ್ ಡವಳೇಶ್ವರ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ವಿ.
ಏನ್ ಸರ್, ಈ ಈ ಆಯ್ಕೆಯಿಂದ ಏನಾದ್ರು ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಇಲ್ಲ ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರಬೇಕು.
Satish Jarkiholi ಅವರು ಬಂದಾರ ಸ್ಟ್ರಾಟಜಿ ಇರಲೇಬೇಕಂತ.
ಫಸ್ಟ್ ಟೈಮ್ ಎಂಟ್ರಿನೂ ಕೊಟ್ಟಿಲ್ಲ ಸರ್ ನೀವು ಡಿ ಸಿ ಸಿ ಬ್ಯಾಂಕ್ ರಾಜಕಾರಣದಲ್ಲಿ.
ಒಂದು ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ. ಆ ಮುಂದಿನ ಇದನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ?
ಇಲ್ಲ, ಈ ಇದು ಚುನಾವಣೆಗೆ ಇದಕ್ಕೇನು ಸಂಬಂಧ ಇಲ್ಲ. ಇದು ಒಳ್ಳೆ ರೀತಿ ನಡೆಸ್ಬೇಕಾಗತ್ತಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ?
ಯಾವ್ದೇ
ಈ ಥರ ಆದ್ರೂ ರೇಸಲ್ಲಿ ಇಲ್ದಿದ್ದು ಬಿಟ್ಟು ಬೇರೆ ಫೇಸನ್ನ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದರೂ ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನು ಹಂಗ ಹಂಗೇನಿಲ್ಲ, ಹಂಗೆ ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಮಾಡಿದವರು.
ಬಿಡ್ರಿ ಬಿಡಾಕ್ರಿ.
ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರು ನಾವೇ
ಅಲ್ಲ, ನಿ-
ಸರ್, ಈಗ
ಸರ್, ರೈತರು ಶಿಗ್ಗಾಂವ್ ಚುನಾವಣೆ ನಡೀತಾ ಇದ್ರೆ ಅದು ಉಸ್ತುವಾರಿ ನಾವೇ ಇದ್ರಿ.
ನಿಮ್ಮ ನಿಮ್ಮ ಸರ್, ನಿಮ್ಮ ಆತ್ಮ ಆತ್ಮೀಯ ಸರ್ ಅವರು, ನಿಮ್ಮ ಆತ್ಮರ ಸರ್, ಆತ್ಮೀಯರ ಅವರು ಇಲ್ಲ.
ಎಲ್ಲರೂ ಆತ್ಮೀಯರ ಅವ್ರು, ಅಷ್ಟು ಜನ ನಮ್ಮ ಆತ್ಮೀಯರೇ, ನಮ್ಮ ಜೊತೆ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ ಕಾಣಿಸ್ತಾರೆ.
ಹೌದು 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 ಹೌದು. ಯಾಕೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರ ಮೈಲ್ ಒಂದು ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದ್ವಿ.
ನಿಮ್ ಕ್ಯಾಂಡಿಡೇಟ್ ನಿಮ್ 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 ಕ್ಯಾಂಡಿಡೇಟ್ ಯಾರು ಸರ್?
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರ ಅಥವಾ ಅವ್ರು ನಿಮ್ಗೆ ಕನ್ವಿನ್ಸ್?
ನಿಮ್ ಕ್ಯಾಂಡಿಡೇಟ್?
ನಮ್ದೆಲ್ಲ ಅದಾರ ಅದಾರ ಎಲ್ಲರೂ ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್ ಹುಕ್ಕೇರಿ, ಎಲ್ಲರೂ ಕ್ಯಾಂಡಿಡೇಟ್ ಅದಾರ. ಘಾಟ್ಗೆ ಅವ್ರದ್ದು ಎಲ್ಲರೂ ಕ್ಯಾಂಡಿಡೇಟ್ ಅದಾರ.